ಎಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈಗ ಧ್ಯಾನಾಭ್ಯಾಸಿಗಳಿಗಾದ್ರೂ ಗೊತ್ತಿರುತ್ತೆ, ಸುರಕ್ಷಾ ಚಕ್ರವನ್ನ ನಿರ್ಮಾಣ ಮಾಡಿಕೊಂಡಿರ್ತಕ್ಕಂತಹ ಸುರಕ್ಷಾ ಚಕ್ರ ದೇಹದ ಸುತ್ತ, ಸೂಕ್ಷ್ಮ ಶರೀರದ ಸುತ್ತ, ಕಾರಣ ಶರೀರದ ಸುತ್ತ, ಹಾಗೆಯೇ ಜೀವನದ ಸುತ್ತ, ಹಾಗೆಯೇ ಮನೆಯ ಸುತ್ತ ನಿರ್ಮಾಣವಾಗಿರ್ತಕ್ಕಂತಹ ಆ ಸುರಕ್ಷಾ ಚಕ್ರದ ರಕ್ಷಣೆಯನ್ನ ಮಾಡಿಕೊಳ್ತಕ್ಕಂಥದ್ದು ಹೇಗೆ, ಅದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಸುರಕ್ಷಾ ಚಕ್ರ ನಿರ್ಮಾಣದ ಬಗ್ಗೆ ಈಗಾಗಲೇ ನಿಮಗೆ ಗೊತ್ತಿದೆ. ಸಂಕಲ್ಪದ ಮೂಲಕ ಸುರಕ್ಷಾ ಚಕ್ರವನ್ನ ನಿರ್ಮಾಣ ಮಾಡಿಕೊಳ್ಬೇಕು. ಅದು ತಮ್ಮ ತಮ್ಮ ಇಷ್ಟ ದೈವಶಕ್ತಿಯ ಅನುಗ್ರಹದಿಂದ, ಗುರುಗಳ ಅನುಗ್ರಹದಿಂದ, ಅಥವಾ ಮನೆ ದೈವ ಕುಲದೈವದ ಅನುಗ್ರಹದಿಂದ, ನಿಮ್ಮ ಶಕ್ತಿ ಸಾಧನೆ ಜಪ ಇತ್ಯಾದಿ ಶಕ್ತಿಯ ಕಾರಣದಿಂದ ಆ ಸುರಕ್ಷಾ ಚಕ್ರ ಏನಾದ್ರೂ ನಿರ್ಮಾಣ ಮಾಡ್ಕೊಂಡಿದ್ದೀರಿ, ಅದನ್ನ ರಕ್ಷಣೆಯನ್ನ ಮಾಡ್ಕೊಳ್ದೇ ಇದ್ರೆ ಆ ಸುರಕ್ಷಾ ಚಕ್ರ ಎಲ್ಲಿವರೆಗೂ ಉಳ್ಕೊಂಡಿರುತ್ತೆ, ಹೇಗೆ ದೇಹವನ್ನ ರಕ್ಷಣೆ ಮಾಡುತ್ತೆ, ಹೇಗೆ ಜೀವನವನ್ನ ರಕ್ಷಣೆ ಮಾಡುತ್ತೆ, ಹಾಗೆ ಸೂಕ್ಷ್ಮ ಶರೀರ, ಕಾರಣ ಶರೀರ, ಮನೆಯನ್ನ ಹೇಗೆ ರಕ್ಷಣೆ ಮಾಡುತ್ತೆ, ಅದ್ರ ಬಗ್ಗೆ ನಿಖರವಾದ ಮಾಹಿತಿ ಇಲ್ಲ ಅಲ್ವಾ? ಸುರಕ್ಷಾ ಚಕ್ರ ಎಂಬತಕ್ಕಂಥದನ್ನ ನಿರ್ಮಾಣ ಮಾಡಿದಂತಹ ಪಕ್ಷದಲ್ಲಿ ಮನುಷ್ಯನಿಗೆ ಆತ್ಮಬಲ ಮತ್ತು ಪುಣ್ಯಶಕ್ತಿ, ಹಾಗೆ ಗುರುವಿನ ಅನುಗ್ರಹ ಅಥವಾ ಸಂಪರ್ಕ ಅಥವಾ ದೈವದ ಅನುಗ್ರಹ ಮತ್ತು ಸಂಪರ್ಕ ಇದ್ದಂತಹ ಪಕ್ಷದಲ್ಲಿ ಅವರು ನಮಗೆ ಮುಂಚಿತವಾಗಿ ಅವರೇ ರಕ್ಷಣೆಯನ್ನ, ಸುರಕ್ಷೆಯನ್ನ ನಿರ್ಮಾಣ ಮಾಡಿರ್ತಾರೆ. ಆದರೆ ಯಾವೊಬ್ಬ ಮನುಷ್ಯ ಸುರಕ್ಷಾ ಚಕ್ರವನ್ನ ನಿರ್ಮಾಣ ಮಾಡ್ಕೋಬೇಕು ಎಂಬತಕ್ಕಂತಹ ಸ್ಥಿತಿಯಲ್ಲಿದ್ದಾಗ ಆ ಮನುಷ್ಯನ ಪುಣ್ಯ ಎಷ್ಟಿದೆ, ಆ ಮನುಷ್ಯನ ಆತ್ಮದ ಬಲ ಎಷ್ಟಿದೆ, ಆ ಮನುಷ್ಯನಿಗೆ ಇರ್ತಕ್ಕಂಥ ಆಧ್ಯಾತ್ಮಿಕ ಶಕ್ತಿ, ಮಂತ್ರ ಜಪ ತಪ ಸಿದ್ಧಿಯನ್ನು ಪಡೆದಿದ್ರೆ ಅದರ ಶಕ್ತಿ ಎಷ್ಟಿದೆ, ಇದರ ಅನುಸಾರವಾಗಿ ಸಂಕಲ್ಪದ ಮೂಲಕ ಸುರಕ್ಷಾ ಚಕ್ರ ನಿರ್ಮಾಣ ಮಾಡಿಕೊಂಡ್ರೆ ಆ ಸಂಕಲ್ಪವನ್ನ ಯಾವ ರೀತಿಯಾಗಿ ಮಾಡಲಾಗಿದೆ, ಎಷ್ಟು ದಿನಕ್ಕೆ ಮಾಡಲಾಗಿದೆ, ಬಾಯಲ್ಲೇನಾದ್ರೂ ಹೇಳ್ಬೋದು ಸಂಕಲ್ಪಗಳನ್ನ, ಆದ್ರೆ ಅದರಂತೆ ರಚನೆ ಆಗ್ಲಿಕ್ಕೆ ಬೇಕಲ್ವ ಶಕ್ತಿ. ಈಗ ನಾನು ಹೇಳ್ಬಿಡ್ತೇನೆ, ಅಥವಾ ನೀವು ಯಾರಾದ್ರೂ ಹೇಳ್ಬಿಡ್ತಾರೆ, ನಮ್ಮ ಈ ಒಂದು ಸಂಸ್ಥೆಯಿಂದ ಇಂಥ ಒಂದು ಕಾರ್ಯವನ್ನು ಮಾಡಲು ಈ ರೀತಿಯಾಗಿ ಹಣ ಸಹಾಯವನ್ನು ಮಾಡಿ, ಧನ ಸಹಾಯ ಮಾಡಿ, ತಮ್ಮ ಕೈಲಾದ ಸಹಾಯ ಮಾಡಿ, ಹಾಗೆ ಹೀಗೆ ಅಂತ ಕೇಳ್ತಾರೆ ಅಂತ ಇಟ್ಕೊಳ್ಳಿ. ನಿಮ್ಮ ಖಾತೆಯಲ್ಲಿ ಬ್ಯಾಲೆನ್ಸ್ ಇಲ್ಲ, ಅಥವಾ ನಿಮ್ಮ ಖಾತೆಯಲ್ಲಿ ನೀವು ಕೊಡುವಷ್ಟು ಏನ್ ಬಾಯಿ ಮೂಲಕ ಹೇಳ್ತೀರಾ, ಆಯ್ತಪ್ಪ ನಾನು 1 ಕೋಟಿ ಕೊಡ್ತೀನಿ ಹೋಗು, ಆಯ್ತಪ್ಪ ನಾನು 1 ಲಕ್ಷ ಕೊಡ್ತೀನಿ ಹೋಗು, ಈ ರೀತಿಯಾಗಿ ಏನೋ ಬಾಯಿ ಮಾತಲ್ಲಿ ಹೇಳ್ಬೋದು ಮನುಷ್ಯ. ಆದ್ರೆ ಮನುಷ್ಯ ದುಡ್ದು ಅವನ ಅಧಿಕಾರದಲ್ಲಿ ಇರ್ಬೇಕಲ್ಲ. ಅಕೌಂಟಲ್ಲಾದ್ರೂ ಸರಿ, ಯಾವ್ದಾದ್ರೊಂದು ಬಂಡವಾಳನಾದ್ರೂ ಹೂಡಿದ್ರಾದ್ರೂ ಸರಿ, ಹೇಗಾದ್ರೂ ಸರಿ ಇರ್ಬೇಕಲ್ವೇ. ಬಾಯಿ ಮಾತಲ್ಲಿ ನಾನು ಹೇಳ್ಬೋದು, ಬಾಯಿ ನನಗೂ ಇದೆ, ಸಂಕಲ್ಪನೂ ಬರುತ್ತೆ, ಎಲ್ಲ ಮನುಷ್ಯರಿಗೂ ಬಾಯಿ ಇದೆ, ಮಾತು ಬರುತ್ತೆ. ಆ ಮಾತಿನ ಮೂಲಕ ಹೇಳ್ಬೋದಲ್ವಾ, ಆಯ್ತಪ್ಪ ನಾನೊಂದ್ ಲಕ್ಷ ಕೊಡ್ತೀನಿ ಹೋಗು, ತಗೊಂಡೋಗು, ಏನೋ ಒಂದ್ ಮಾಡ್ಕೊ, ಅಥವಾ ಯಾವ್ದೊಂದು ಕಾರ್ಯ ಮಾಡ್ಕೊ, ಇದ್ರೆ ತಾನೇ ಕೊಡ್ಲಿಕ್ಕಾಗೋದು. ಮಾತಲ್ಲಿ ಹೇಳ್ಬೋದು. ಹಾಗೆಯೇ ಮನುಷ್ಯನು ಸಂಕಲ್ಪವನ್ನ ಮಾಡ್ಬೋದು, ನಾನು ಬದುಕಿರುವವರೆಗೂ ಕೂಡ ಸುರಕ್ಷಾ ಚಕ್ರ ಹೀಗಿರ್ಲಿ, ಅಥವಾ ನನಗೆ ಒಂದ್ ದಿನಕ್ಕೆ ಸುರಕ್ಷಾ ಚಕ್ರ ಹೀಗಿರ್ಲಿ, ವರ್ಷಗಳ ಕಾಲ ಹೀಗಿರ್ಲಿ, ಹೀಗೆ ಏನಾದ್ರೂ ಒಂದು ಕೂಡ ಹೇಳ್ಕೋಬೋದು. ಆದ್ರೆ ಅದು ನಿರ್ಮಾಣವಾಗುತ್ತಾ? ಈಗ ನಾನು ಉದಾಹರಣೆ ಏನ್ ಕೊಟ್ಟೆ, ನಿಮ್ಮ ಬತ್ತಳಿಕೆಯಲ್ಲಿ ಬ್ಯಾಲೆನ್ಸ್ ಇದ್ರೆ, ಹಣ ಇದ್ದರೆ, ಆಗ ನೀವು ನಿಮ್ಮ ಅಧಿಕಾರದಲ್ಲಿದ್ರೆ ಕೊಡ್ತಕ್ಕಂಥದ್ದು ಇರುತ್ತೆ, ಹಣ ಸಹಾಯವನ್ನು ಮಾಡ್ತಕ್ಕಂಥದ್ದು. ನಿಮ್ಮಲ್ಲೇ ಇಲ್ಲ ಅಂದ್ರೆ ಅದು ಬರೀ ಮಾತಾಗತ್ತೆ, ಹುಸಿ ಮಾತು, ಅಂದ್ರೆ ಸುಳ್ಳು ಮಾತನ್ನಾಡಿದ್ರು ಎಂಬತಕ್ಕಂಥದ್ದಾಗತ್ತೆ. ಹಾಗೆಯೇ ನಿಮ್ಮಲ್ಲಿ ನಿಮ್ಮ ಶಕ್ತಿ ಇಲ್ಲದಿದ್ದಂತಹ ಪಕ್ಷದಲ್ಲಿ ಸಂಕಲ್ಪಗಳ ಮೂಲಕ ಸುರಕ್ಷಾ ಚಕ್ರ ನಿರ್ಮಾಣ ಮಾಡಿಕೊಂಡ್ರೆ ಅದು ಹಾಗೆ ಉಳಿದಿರೋದಿಲ್ಲ, ಇರೋದಿಲ್ಲ. ಅದಕ್ಕೆ ಎಷ್ಟು ಶಕ್ತಿ ಇರುತ್ತೆ ಅಷ್ಟು ನಿರ್ಮಾಣ ಆಗಿರುತ್ತೆ, ಅಲ್ಲಿಯವರೆಗೆ ಆಯಸ್ಸು ಇರುತ್ತೆ ಶಕ್ತಿ ಅನುಸಾರ. ಅದರ ನಂತರದಲ್ಲಿ ಆದ್ರೆ ಅದೇ ತನ್ನ ಪಾಡಿ ತಾನು ವಿಲೀನವಾಗ್ತಾ ಹೋಗುತ್ತೆ, ಸುರಕ್ಷೆ ನಷ್ಟವಾಗ್ತಾ ಹೋಗುತ್ತೆ. ಹಾಗಾಗಿ ಸುರಕ್ಷಾ ಚಕ್ರವನ್ನ ರಕ್ಷಣೆ ಮಾಡ್ಕೊಳ್ತಕ್ಕಂಥದ್ದು ಏನಂದ್ರೆ, ವಿಶೇಷವಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಭಗವಂತನ ಸ್ಮರಣೆ ಧ್ಯಾನವನ್ನ ಮಾಡಿಕೊಂಡು ಆ ಊರ್ಜೆಯನ್ನು ಸುರಕ್ಷಾ ಚಕ್ರಕ್ಕೆ ಕರುಣಿಸುವಂತ ಪ್ರಾರ್ಥನೆಯನ್ನ ಮಾಡಿಕೊಂಡು ದೇಹದ ಸುತ್ತಲೂ, ಸೂಕ್ಷ್ಮ ಶರೀರದ ಸುತ್ತಲೂ, ಕಾರಣ ಶರೀರದ ಸುತ್ತಲೂ, ಮನೆ ಸುತ್ತಲೂ, ಜೀವನದ ಸುತ್ತಲೂ ಸುರಕ್ಷೆಯನ್ನ ನಿರ್ಮಾಣ ಮಾಡಿಕೊಳ್ತಕ್ಕಂಥದ್ದು ಅಗತ್ಯ. ನಿಮ್ಮ ಬತ್ತಳಿಕೆಯಲ್ಲಿಲ್ಲ ಆದ್ರೆ ಮನುಷ್ಯನಿಗೆ ಏನ್ ದುಡಿಬೇಡ ಅಂತೇನ್ ಹೇಳಿಲ್ವಲ್ಲ, ಕಷ್ಟಪಡ್ಬೇಡ ಅಂತೇನ್ ಹೇಳಿಲ್ವಲ್ಲ, ವ್ಯವಹಾರ ಮಾಡ್ಬೇಡ, ನೀನ್ ಹಣ ಸಂಪಾದನೆ ಮಾಡ್ಬೇಡ ಅಂತೇನ್ ಹೇಳಿಲ್ವಲ್ಲ ಯಾರನ್ನು. ಮುಕ್ತವಾದಂತ ಅವಕಾಶ ಇದೆಯಲ್ಲ. ಹಾಗೆ ಅವನು ಕಷ್ಟಪಟ್ರೆ ಹಣ ಸಂಪಾದನೆ ಲಕ್ಷನಾದ್ರೂ ಕೋಟಿನಾದ್ರೂ ಎಷ್ಟಾದ್ರೂ ಸಂಪಾದನೆ ಮಾಡ್ಬೋದು. ಕರ್ಮಾನುಸಾರ ಏನೇ ಇರ್ಲಿ, ಕರ್ಮವೋ ಕರ್ಮವಿಲ್ಲವೋ, ಪ್ರಯತ್ನ ಮಾಡ್ಲಿಕ್ಕೆ ಯಾವುದೇ ಅಡ್ಡಿ ಇಲ್ಲ ಅಲ್ವಾ, ಸಂಪಾದನೆ ಮಾಡ್ಬೋದು. ಹಾಗೆ ಆಧ್ಯಾತ್ಮಿಕ ವಿಭಾಗದಲ್ಲೂ ಕೂಡ ಅಷ್ಟೇ, ಪುಣ್ಯ ಸಂಪಾದನೆ ಇಲ್ಲ, ಮಂತ್ರ ಜಪತಪಗಳನ್ನ ಮಾಡಿಲ್ಲ. ಪ್ರತಿಯೊಬ್ರು ಕೂಡ ಮನುಷ್ಯನಾಗಿ ನೀವು ಹುಟ್ಟಿದ್ದೀರಾ ಅಂದ್ಮೇಲೆ ನಿಮ್ಗೆ ಆತ್ಮಕ್ಕೆ ಬಲ ಇದ್ದೇ ಇರುತ್ತೆ. ಇಲ್ಲ ಅಂದ್ರೆ ಈ ಶರೀರ ಧಾರಣೆಯನ್ನ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾವಾಗ ಆತ್ಮಕ್ಕೆ ಬಲ ಇರೋದಿಲ್ಲ, ಪಾಪಕರ್ಮಗಳನ್ನ ಮಾಡ್ತಾರೆ, ಆಗ ಆತ್ಮಕ್ಕೆ ಬಲ ಇರೋದಿಲ್ಲ. ಅಂತ ಸಂದರ್ಭದಲ್ಲಿ ಆಯಸ್ಸಿದ್ರೂ ಕೂಡ ದೇಹವನ್ನ ಆ ಆತ್ಮ ಏನಿದೆ ಧಾರಣೆ ಮಾಡ್ಕೊಂಡಿದೆ ಅದನ್ನ ನಡ್ಸ್ಲಿಕ್ಕೆ ಆಗೋದಿಲ್ಲ. ಪಾಪಗಳು ಭಾರ ಜಾಸ್ತಿ ಆಗತ್ತೆ, ಪುಣ್ಯ ಕಡಿಮೆ ಆಗುತ್ತೆ. ಅದರಿಂದಾಗಿ ಆತ್ಮ ದೇಹದಲ್ಲಿ ಉಳಿಯೋದಿಲ್ಲ, ಅದಕ್ಕೆ ಅಕಾಲ ಮೃತ್ಯುವಿಗೆ ಪ್ರಾಪ್ತಿ ಆಗ್ತಾರೆ.
ಹಾಗೆ ಈ ಸುರಕ್ಷತೆಯನ್ನು ಕೂಡ ನೀವು ನಿರ್ಮಾಣವನ್ನು ಮಾಡಿಕೊಡ್ಬೇಕು ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ದೈವಿಕ ಆಚರಣೆಯನ್ನ ನಿರಂತರವಾಗಿ ಮಾಡ್ತಕ್ಕಂಥದ್ದು ಬೇಕು. ಖಂಡಿತ ಸಿಗುತ್ತೆ. ದೈವಿಕ ಆಚರಣೆಯನ್ನ ಮಾಡೋದ್ರಿಂದ, ಭಗವಂತನ ನಾಮಸ್ಮರಣೆಯನ್ನ ಮಾಡೋದ್ರಿಂದ, ಮಂತ್ರಗಳನ್ನ ಹೇಳೋದ್ರಿಂದ ಆಚರಣೆ ಸಕಾರಾತ್ಮಕ ಇರಲಿ. ಮಂತ್ರ ಜಪತಪಗಳನ್ನ ಹೇಳಿದ್ರು ಅಂತ ಹಂಗೆ ಕೂತ್ಕೊಂಡು ಹೇಳ್ಬೇಡಿ. ಅದಕ್ಕೆ ನಾನು ಮರೀದನೆ ಹೇಳ್ತಾ ಇರ್ತೀನಿ, ನನ್ನಿಂದ ಅಪಚಾರ ಆಗ್ಬಾರ್ದಂತ. ಕೆಲ ಸಾತ್ವಿಕ ಆಚರಣೆಗಳನ್ನ ಮಾಡ್ಕೊಂಡೇನೆ, ಸಾತ್ವಿಕ ಆಹಾರ ಸೇವನೆ, ಸಾತ್ವಿಕ ಆಚರಣೆ ಮಾಡ್ಕೊಂಡೇನೆ ಮಂತ್ರ ಜಪತಪಗಳನ್ನ ಮಾಡು. ಮಂತ್ರ ಹೇಳ್ಬೋದು, ನೀವು ತಗೊಂಡೋಗಿ ಯಾವ್ದಾದ್ರು ಕ್ಲಿಷ್ಟಕರವಾದಂತ ಮಂತ್ರ ಹೇಳ್ತಾ ಕೂತ್ಕೊಬಿಟ್ರೆ ನಾನು ಹೇಳಿದ್ದೀನಿ ಅಂತ ಪರೋಕ್ಷವಾಗಿ ನಾನೇ ನಿಮ್ಮನ್ಗೆ ಸಮಸ್ಯೆ ಕೊಟ್ಟಂತ ಆಗ್ಬಿಡುತ್ತೆ, ಹಾನಿ ಆಗತ್ತೆ ನಿಮ್ಗೆ. ಆ ಥರ ಎಲ್ಲ ಸರಿಯಾದ ವಿಧಾನವನ್ನ ಅಳವಡಿಸ್ಕೊಳ್ದೆ ಹೇಳ್ತಕ್ಕಂಥದ್ದು ಮಾಡಿದ್ರೆ ನಿಮ್ಗೆ ಪರೋಕ್ಷವಾಗಿ ನಾನೇ ಹಾನಿ ಉಂಟು ಮಾಡ್ದಂತ, ಅದಕ್ಕೆಲ್ಲ ಇಲ್ಲ. ಹಾಗಾಗಿ ಆಚರಣೆ ಮಾಡಿದ್ರೆ ಸರಿಯಾದ ರೀತಿಯಾಗಿ ಆಚರಣೆ ಮಾಡ್ಕೊಂಡೆ ಮಂತ್ರ ಹೇಳ್ಬೇಕು. ಅಥವಾ ನಮ್ಗೇನು ಮಾಡೋಕ್ಕಾಗಲ್ಲ, ಭಗವಂತ ನಮ್ಗೆ ಒಳಿತ್ ಮಾಡು, ನಮ್ಗೆ ರಕ್ಷಣೆ ಮಾಡು ಅಂತ ಕೇಳ್ಕೊಂಡ್ರೆ ಎಲ್ಲಾ ರೀತಿಯಲ್ಲಿ ರಕ್ಷಣೆ ಮಾಡ್ತಾರೆ. ಆದ್ರೆ ನಿಮ್ಮಲ್ಲಿ ಧರ್ಮ ಇರ್ಬೇಕು, ಒಳ್ಳೆ ಕರ್ಮ ಇರ್ಬೇಕು. ಇನ್ನೊಬ್ರಿಗೆ ಹಾನಿ ಮಾಡ್ತಕ್ಕಂಥದ್ದು, ಬೇರೆಯವ್ರಿಗೆ ಹಾನಿ ಮಾಡ್ತಕ್ಕಂಥದ್ದು, ಪ್ರಕೃತಿಗೆ ಹಾನಿ ಮಾಡ್ತಕ್ಕಂಥದ್ದು, ಜೀವಗಳಿಗೆ ಹಾನಿ ಮಾಡ್ತಕ್ಕಂಥದ್ದು, ಇದು ಹಾನಿ ಮಾಡುವ ವಿಚಾರಕ್ಕೆ ಆಲೋಚನೆಯನ್ನ ಮಾಡ್ತಕ್ಕಂಥದ್ದು, ಕಾರ್ಯವನ್ನ ಮಾಡ್ತಕ್ಕಂಥದ್ದು, ಈ ರೀತಿಯಾಗಿ ಯಾವ ಕಾರ್ಯವನ್ನು ಮಾಡಬಾರ್ದು. ಅಂತ ಸಂದರ್ಭದಲ್ಲಿ ಭಗವಂತನ ಹಾಗೆ ಪ್ರಾರ್ಥನೆ ಮಾಡಿಸು. ನೀವು ಕೋಟಿ ಕೋಟಿ ಜನ ನೋಡಿ, ಅವ್ ಬೇರೆಯವ್ರಿಗೇನು ಹಾನಿ ಮಾಡೋದಿಲ್ಲ, ಜೊತೆಗೆ ಭಕ್ತಿನೂ ಮಾಡೋದಿಲ್ಲ, ಜಪ ತಪನೂ ಮಾಡೋದಿಲ್ಲ. ಹಿಂಗ್ ಗಂಟೆಯನ್ನ ಬಾರಿಸ್ತಾ ಅಥವಾ ಮದ್ದಳೆ ಅಂತ ನಾವೇನ್ ಹೇಳ್ತೀವಿ ಅದನ್ನು ಕೂಡ ದೇವಸ್ಥಾನದಲ್ಲಿ ಬಾರಿಸ್ತಾರಲ್ವಾ ಡಮ್ಮರು ಮದ್ದಳೆ, ಅದನ್ನು ಕೂಡ ಅವ್ರೇನ್ ಬಾರಿಸೋದಿಲ್ಲ. ಅವ್ರ ಪಾಡಿಗೆ ಸುಮ್ಮನೆ ಇರ್ತಾರೆ, 100 ವರ್ಷ ಬದುಕ್ತಾರೆ. ಯಾಕೆ ಅವರು ಕೇಳ್ದಿದ್ರು ಕೂಡ ಭಗವಂತ ರಕ್ಷಣೆ ಮಾಡ್ತಾನೆ. ಯಾಕೆಂದ್ರೆ ಒಳ್ಳೆತನದ ರಕ್ಷಣೆಯನ್ನ ಭಗವಂತ ಒಳ್ಳೆಯವನಿರುವ ಕಾರಣ, ಸಕಾರಾತ್ಮಕ ಸಾತ್ವಿಕ ಶುದ್ಧ ಶ್ರೇಷ್ಠರಿರುವ ಕಾರಣ, ಯಾರಲ್ಲಿ ಶುದ್ಧಾಚರಣೆ ಇರುತ್ತೆ ಅವ್ರು ಸಂಕಲ್ಪ ಮಾಡದಿದ್ರು ಅವರಿಗೂ ಗೊತ್ತಿಲ್ಲದಿದ್ರು ಕೂಡ ರಕ್ಷಣೆ ಮಾಡ್ಬಿಡ್ತಾನೆ. ಅವ್ರ ಸುತ್ತ ಸುರಕ್ಷಾ ಚಕ್ರ ನಿರ್ಮಾಣ ಮಾಡ್ತಾನೆ. ಹಾಗಾದ್ರೆ ಅವ್ರ ಮೇಲೆ ದಾಳಿ ಮಾಡ್ಲಿಕ್ಕೆ ಆಗೋದಿಲ್ಲ. ಬೇರೆ ಬೇರೆ ಎನರ್ಜಿಗಳು ಜಾಗನೇ ಇಲ್ವಲ್ಲ ಅವರಲ್ಲಿ. ಅಸೂಯೆ ಇಲ್ಲ, ಮೋಸ ಇಲ್ಲ, ವಂಚನೆ ಇಲ್ಲ, ಕಾಮುಕತೆ ಇಲ್ಲ, ದರೋಡೆ ಇಲ್ಲ, ಕಳ್ಳತನ ಇಲ್ಲ, ಒಬ್ರು ಜೀವ ತೆಗಿತಕ್ಕಂಥದ್ದಿಲ್ಲ, ಅತ್ಯಾಚಾರವನ್ನು ಮಾಡ್ತಕ್ಕಂಥದ್ದಿಲ್ಲ, ಇನ್ನೊಬ್ಬರ ಆಸ್ತಿಯನ್ನು ಕಬಳಿಸ್ತಕ್ಕಂಥದ್ದಿಲ್ಲ, ತನ್ನ ಶಕ್ತಿಯನ್ನ ಪ್ರದರ್ಶನ ಮಾಡಿ ಇನ್ನೊಂದು ಜೀವಕ್ಕೆ ಹೇಗಾದ್ರೂ ಸರಿ ಹಾನಿ ಮಾಡ್ತಕ್ಕಂಥದ್ದು ಏನೂ ಇಲ್ಲ. ತಮ್ಮ ಕಾರ್ಯ ಎಷ್ಟಿತ್ತೆ, ಎಷ್ಟು ಯಥಾಶಕ್ತಿ ಮತ್ತೆ ಅಷ್ಟು ಕಾರ್ಯವನ್ನು ಮಾಡ್ತಾರೆ, ಅದು ಬೇರೆಯವ್ರಿಗೆ ಹಾನಿ ಮಾಡೋದಿಲ್ಲ. ಹಾಗೆ ಕೂತ್ಕೊಂಡು ಜಪ ತಪಗಳನ್ನು ಏನು ಮಾಡೋದಿಲ್ಲ ಅವರು. ಆದ್ರೆ ಅವ್ರಿಗೆ ಅಲಿಖಿತವಾಗಿ ಸುರಕ್ಷತೆ ನಿರ್ಮಾಣ ಆಗುತ್ತೆ. ಹಾಗೆ ಈಗ ನಮ್ಗೆ ಗೊತ್ತಿಲ್ಲ, ನಮ್ಗೆ ಗೊತ್ತಿದ್ರೆ ಮಾಡಿ, ಮಂತ್ರಗಳನ್ನು ಹೇಳಿ, ದೈವಿಕ ಕಾರ್ಯಗಳನ್ನು ಮಾಡಿ. ಪೂಜೆ ಮಾಡ್ಲಿಕ್ಕೆ ಏನು ಅಡ್ಡಿ ಇಲ್ಲ, ಪೂಜೆ ಮಾಡ್ಬೋದು ಎಲ್ಲ. ಪೂಜೆ ಮಾಡಿ, ಪ್ರಾರ್ಥನೆ ಮಾಡಿ, ಧ್ಯಾನವನ್ನು ಮಾಡಿ, ಧ್ಯಾನದಲ್ಲಿ ಭಗವಂತನ ಸ್ಮರಣೆ ಮಾಡಿ, ಪ್ರಾರ್ಥನೆ ಮಾಡಿ.
ಆ ಸಂದರ್ಭದಲ್ಲಿ ನಮಗೆ ಸುರಕ್ಷತೆಯನ್ನು ಒದಗಿಸು ಅಂತ ಕೇಳಿ ಮತ್ತು ರಕ್ಷಿಸು ಅಂತ ಕೇಳಿ. ಯಾಕೆಂದ್ರೆ ನಿಮ್ಗೆ ಸುರಕ್ಷತೆ ಕೊಟ್ಟಂತ ಪಕ್ಷದಲ್ಲಿ ಈ ಭೂಮಂಡಲದಲ್ಲಿ ಮನುಷ್ಯನಿಗೆ ಬೇಕಾದಷ್ಟು ಚಿನ್ನ ಬೆಳ್ಳಿ ವಸ್ತು ಅವರು ಶ್ರಮ ಪಟ್ಟಿರ್ತಾರೆ, ಅವ್ರಿಗೆ ಕೊಟ್ಟಿರ್ತಾನೆ ಭಗವಂತ. ಇನ್ನೊಬ್ರು ನೋಡ್ತಾರೆ, ಅಯ್ಯೋ ಶ್ರಮಕ್ಕೆ ತುಂಬಾ ಸಮಯ ಬೇಕು, ಅಯ್ಯೋ ಶ್ರಮಕ್ಕೆ ದೇಹವನ್ನು ಬಲು ದಂಡನೆ ಮಾಡಬೇಕು, ಶ್ರಮ ಯಾರಿಗೆ ಬೇಕು, ಅವನ ಮನೆಯಲ್ಲಿದ್ದೆ ಹಣ, ಅವನ ಮನೆಯಲ್ಲಿ ಇದೆ ಚಿನ್ನ, ಒಕ್ಕತ್ಕೊಬಿಡೋಣ. ದೇವಸ್ಥಾನದಲ್ಲಿದೆ ಹುಂಡಿನಲ್ಲಿ, ಒಕ್ಕತ್ಕೊ ಬಂದ್ಬಿಡೋಣ. ದೇವ್ರೇ ನೀನೇ ಎಲ್ಲಾನು ಮಾಡಿರ್ತೀಯಾ, ಏನನ್ನ ನಾನು ತಗೋಗ್ತಾ ಇದ್ದೀನಿ ಕ್ಷಮಿಸ್ಬಿಡಪ್ಪ ಅಂತ ಹೇಳ್ಕೊಟ್ಟು ತಗೊಬಂದ್ಬಿಡೋಣ ಅಂತಾರೆ. ಶ್ರಮವಿಲ್ಲದ ಫಲ ಬೇಕು. ಆ ರೀತಿಯಾಗಿ ಮಾಡಿದ್ರೆ ಏನಾಗುತ್ತೆ, ಆ ಜೀವ ಪಾಪಕರ್ಮಗಳು ನಿರ್ಮಾಣ ಆಗತ್ತೆ, ಜೀವಕ್ಕೆ ಬಲು ಹಾನಿ ಉಂಟಾಗತ್ತೆ, ದೇಹಕ್ಕುಂಟಾಗೋದಿಲ್ಲ. ಏನ್ ತಂದ ತಕ್ಷಣ ಸತ್ತೋಗಿರ್ತಾರ ಅವರು, ಇರ್ತಾರೆ. ಆದ್ರೆ ಆತ್ಮದಲ್ಲಿನ ಆವರಣ ಕಡಿಮೆ ಆಗ್ತಾ ಆಗ್ತಾ ಬರುತ್ತೆ. ಆತ್ಮಶಕ್ತಿ ಯಾವ್ದು ದೇಹವನ್ನ ಧಾರಣೆ ಮಾಡ್ಕೊಂಡು ಬದುಕ್ಬೇಕು ಜೀವನ ಪರ್ಯಂತ, ಅದ್ರ ಶಕ್ತಿ ಕಡಿಮೆ ಆಗುತ್ತೆ. ಈ ದೇಹವನ್ನು ನಡೆಸಿರ್ತಕ್ಕಂಥ ಎಂಜಿನಿಯರ್ ಇಲ್ವಾ ಆತ್ಮ, ಅದ್ರ ಶಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ, ತಗೊಂಡಂತೆ ತಗೊಂಡಂತೆ. ಅಲಿಖಿತ ನಿಯಮ. ಹಾಗೇನಾಗತ್ತೆ, ಸುರಕ್ಷೆ ಒದಗಿಸೋದಿಲ್ಲ, ಸುರಕ್ಷೆ ಲಭ್ಯ ಆಗೋದಿಲ್ಲ, ಕಳ್ತನವನ್ನ ಮಾಡೋದು ಹಾಗೆ. ಹಾಗೆಯೇ ಭಗವಂತನಲ್ಲಿ ನೀವು ಪ್ರಾರ್ಥನೆ ಮಾಡಿ ಸುರಕ್ಷತೆಯನ್ನ ನೀವೇನೋ ಒಳ್ಳೆಯವ್ರು ತಗೋಬಿಡ್ತೀರ, ಬೇರೆಯವರು ಭಗವಂತನ ಪ್ರಾರ್ಥನೆ ಮಾಡೋದಿಲ್ಲ, ಒಳ್ಳೆ ಕರ್ಮಗಳನ್ನು ಮಾಡೋದಿಲ್ಲ, ಕಾರ್ಯವನ್ನು ಮಾಡೋದಿಲ್ಲ. ಹಾ ನೋಡಿ ನೋಡಿ ಅಲ್ಲಿದೆ, ಭಗವಂತ ಕೊಟ್ಟಿರೋದಲ್ಲಿದೆ, ನಡಿ ತಗೊಳ್ಳೋಣ ಅಂತಾರೆ. ತಗೋತಾ ಇದ್ದಾರೆ, ಹಿಂದೆ ತಗೊಂಡಿದ್ದಾರೆ, ಈಗಲೂ ತಗೊಂಡು ಮುಂದಕ್ಕೂ ತಗೋತಾರೆ. ಕಳ್ತನ ಮಾಡ್ತಾರೆ ಆತ್ಮಗಳು, ಶಕ್ತಿಯನ್ನು ಕಳ್ತನ ಮಾಡ್ತಾವೆ. ಮನುಷ್ಯರು ಗೆರೆಗಳು ನೋಡ್ತಾರೆ, ಕಣ್ಗಳು ನೋಡ್ತಾರೆ, ಅವ್ರ ಹಣೆ ಬರ ನೋಡ್ತಾರೆ, ಕಿತ್ಕೋತಾರೆ ಅದೃಷ್ಟನ. ಎಂತೆಂಥವ್ರಿಲ್ಲ, ಎಂತೆಂಥ ತಾಂತ್ರಿಕ ಮಾಂತ್ರಿಕರಿಲ್ಲ, ಎಲ್ಲ ಕಿತ್ಕೊಳ್ಳೋದ್ರಲ್ಲೇ ಇರ್ತಾರೆ, ಪೂರ್ಣ ನಾಶ ಆಗ್ತಾರೆ. ಇನ್ನೊಬ್ಬರನ್ನ ಕಿತ್ಕೊಂಡು, ಇನ್ನೊಬ್ಬರ ಸೊತ್ತು, ಇನ್ನೊಬ್ಬರ ಹಕ್ಕು, ಇನ್ನೊಬ್ಬರ ಸಂತೋಷ, ಇನ್ನೊಬ್ಬರ ಪುಣ್ಯ, ಇದನ್ನ ಒಬ್ರಿಗೊಬ್ರು ಯಾರು ಕಿತ್ಕೊಂಡು ಕೂಡ ಉದ್ಧಾರ ಆಗ್ಲಿಕ್ಕೆ ಆಗೋದಿಲ್ಲ. ಇಲ್ಲಿ ಹಿಂದೆನೂ ಉಳ್ದಿಲ್ಲ, ಈಗಲೂ ಉಳಿದ, ಮುಂದಕ್ಕೂ ಉಳಿಯೋದಿಲ್ಲ. ಇದು ಕಲಿಯುಗವಾದ್ರೂ ಸರಿ, ಕಲಿಯುಗಕ್ಕೂ ಕೂಡ ಆಯಸ್ಸು ನಿರ್ಧಾರ ಇದೆ, ಅದಕ್ಕೂ ಕೂಡ ಮಿತಿಯನ್ನು ಮೀರಿ ನಡೀತಕ್ಕಂಥದ್ದಿಲ್ಲ, ಮಿತಿಯಲ್ಲೇ ನಡೆಯಬೇಕು. ಯಾರು ಕಲಿಯುಗವನ್ನು ಇಷ್ಟಪಡ್ತಾರೆ, ಮೋಸ, ವಂಚನೆ, ಅನ್ಯಾಯ ಇದನ್ನು ಮಾಡ್ತಾರೆ, ಅವರು ಅವರ ಗುಂಪಿಗೆ ಹೋಗಿ ಸೇರ್ಕೋತಾರೆ. ಆಯ್ತು, ನಾನೇನ್ ಶಾಶ್ವತ ಅಲ್ಲ, ಎಲ್ಲಿವರೆಗೆ ಇರ್ತೀನಿ ಅಲ್ಲಿವರೆಗೆ, ನೀವು ನನ್ನ ಜೊತೆಗಿರೋದಾದ್ರೆ ಬನ್ನಿ, ನಂಗೂ ಶಕ್ತಿ ಬೇಕು ಅಂತಾನೆ ಕಲಿಯುಗ. ಅದಕ್ಕೋಸ್ಕರ ಅದೇನ್ ಬಲವಂತವಾಗಿ ಯಾರನ್ನು ಕರೆಯೋದಿಲ್ಲ. ತನ್ನ ಪಾಡಿಗೆ ತಾನು ಹಾಡು ಹೇಳ್ಕೊಂಡು ಹೋಗ್ತೀನಿ, ಅಂದ್ರೆ ತನ್ನ ಆಚರಣೆಯನ್ನು ಹರಡ್ಕೊಂಡು ಹೋಗ್ತೀನಿ. ಮೋಸ, ವಂಚನೆ ಇತ್ಯಾದಿ ಏನಿದೆ ಅದನ್ನ ನಾನು ಹರಡ್ಕೊಂಡು ಹೋಗ್ತೀನಿ. ಯಾರಿಗ್ ಬೇಕು ಅವ್ರು ಸಂಕಲ್ಪ ಮಾಡ್ತಾರೆ, ಅದು ಬಂದು ಸೇರ್ಕೊಳ್ಳುತ್ತೆ. ಹಾಗೆ ಕಲಿಯುಗ ಕೂಡ ಬಲವಂತವಾಗಿ ಯಾರಿಗೂ ಇದು ಮಾಡೋದಿಲ್ಲ.
ಹಾಗೆ ಈ ಆತ್ಮಗಳು ಎಂಬತಕ್ಕಂಥದ್ದು ಏನಿರ್ತಾವೆ ಅವುಗಳು ಕೂಡ ಅಷ್ಟೇ, ಆ ಶಕ್ತಿ ಸಕಾರಾತ್ಮಕವಾಗಿದ್ದಂಥ ಪಕ್ಷದಲ್ಲಿ ಅವರಿಗೆ ಗೊತ್ತಿರೋದಿಲ್ಲ, ಪ್ರೊಟೆಕ್ಟ್ ಮಾಡ್ಕೋಬೇಕು, ಉಳಿಸ್ಕೋಬೇಕು, ಅದೇ ಗೊತ್ತಿರೋದಿಲ್ಲ. ಆದ್ರೆ ಅದನ್ನು ದೈವ ರಕ್ಷಣೆ ಮಾಡ್ತಾ ಇರ್ತಾರೆ. ಹಾಗೆ ನಿಮಗೆ ಗೊತ್ತಿದ್ರೆ ಏನ್ ಮಾಡ್ಬೇಕು, ಅದರ ರಕ್ಷಣೆಗೂ ಕೂಡ ಪ್ರಾರ್ಥನೆಯನ್ನ ಮಾಡ್ಬೇಕು. ಹಾಗೆ ನಿರಂತರ ಅದು ಸುರಕ್ಷಿತವಾಗಿರಲು ನಿಮಗೆ ಶಕ್ತಿ ಇಲ್ಲದಿದ್ರು ಕೂಡ ಸ್ಮರಣೆ ಮಾಡ್ತಾರೆ. ಅದಕ್ಕೆ ಧ್ಯಾನಾಭ್ಯಾಸಿಗಳು, ಅವ್ರಿಗೆ ಧ್ಯಾನ ಬಿಟ್ರೆ ನನಗೆ ಕಾಯಿಲೆ ಆಗ್ಬಿಡುತ್ತೆ, ನನಗೇನೆ ಅಡಚಣೆ ಆಗ್ತಾ ಇರ್ತಾರೆ, ಧ್ಯಾನಾಭ್ಯಾಸ ಮಾಡ್ಲಿಕ್ಕೆ ಆಗೋದಿಲ್ಲ, ನಾನೇ ಒಂದ್ ರೀತಿಯಾಗಿ ರೋಗಿ ಆಗಿರ್ತೀನಿ, ಧ್ಯಾನಾಭ್ಯಾಸ ಮಾಡ್ಲಿಕ್ಕೆ ಆಗೋದಿಲ್ಲ, ನನಗೆ ಸಮಯನೇ ಸಾಕಾಗೋದಿಲ್ಲ, ಸಮಯದ ಅಡಚಣೆಗಳು ಬರ್ತಾವೆ, ಏನಾದ್ರೂ ಬೇರೆ ಬರ್ತಾವೆ, ಆಗ ನಾನೇ ಒಂಥರ ರೋಗಿ ಅಂತ ಆಗಿರ್ತೇನೆ. ಧ್ಯಾನ ಇಲ್ಲದಿದ್ರೆ ಆ ಸಂದರ್ಭದಲ್ಲಿ ಏನಾಗುತ್ತೆ, ಶಕ್ತಿಹೀನತೆ ಎಂಬತಕ್ಕಂಥದ್ದು ಉಂಟಾಗುತ್ತೆ. ಆಗ ಸುರಕ್ಷೆಗೆ ಸಂಬಂಧಪಟ್ಟಂತೆ ಏನಾಗುತ್ತೆ, ಸುರಕ್ಷೆ ಎಲ್ಲಿವರೆಗೆ ಇರುತ್ತೆ ಅದು ಕಡಿಮೆ ಆಗ್ತಾ ಇರುತ್ತೆ. ಬೇರೆಯವ್ರಿಗೆ ನಾನು ಹೇಳ್ತಕ್ಕಂಥದ್ದು, ಆ ಸುರಕ್ಷತೆ ಇಲ್ಲದಿದ್ದಂತಹ ಪಕ್ಷದಲ್ಲಿ ಆತ್ಮಕ್ಕೆ ರಕ್ಷಣೆ ಬಲ, ದೇಹಕ್ಕೆ ರಕ್ಷಣೆ ಬಲ ಇರೋದಿಲ್ಲ, ಸೂಕ್ಷ್ಮ ಶರೀರಕ್ಕೆ ರಕ್ಷಣೆ ಬಲ ಇರೋದಿಲ್ಲ, ಕಾರಣ ಶರೀರ ಬೆಳಿತಕ್ಕಂಥದ್ದು ಏನಾಗುತ್ತೆ, ಅದು ತಟಸ್ಥ ಆಗ್ತಕ್ಕಂಥದ್ದಾಗತ್ತೆ, ಅದು ಹಾಗೇನೆ ಶಕ್ತಿಹೀನತೆಗೆ ಒಳಗಾಗ್ಬಿಡುತ್ತೆ. ಬೇರೆಯವ್ರು ಕದಿಯೋರು ಇರ್ತಾರೆ, ನಮಗ್ ಸಿಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ ಅವರಿಗೂ ದಕ್ಕಬಾರ್ದು ಅನ್ನೋರು ಇರ್ತಾರೆ. ಆತ್ಮಗಳು ಹಾಗೇ ಇರ್ತಾರೆ. ಈಗ ಮನುಷ್ಯರು ಯಾರು ಇರ್ತಾರೆ ನೋಡಿ, ಯಾರು ಹುಡ್ಗ ಹುಡ್ಗಿ ಮದ್ವೆ ಆಗೋರು ಪ್ರೀತಿಸೋರು ಯಾರು ಇದ್ರೆ ಮದ್ವೆ ಆದ್ರೆ ಅವಳು ನನಗ್ ಸಿಗ್ಲಿಲ್ವಾ, ಅವಳು ಬೇರೆಯವ್ರನ್ನ ಮದ್ವೆ ಆಗ್ಬಾರ್ದು, ಅವ್ನು ನನಗ್ ಸಿಗ್ಲಿಲ್ವಾ ಅವನು ಬೇರೆಯವ್ರನ್ನ ಮದ್ವೆ ಆಗ್ಬಾರ್ದು, ಈ ತರ ಅಂತಾರಲ್ವಾ. ಹಾಗೆ ಆತ್ಮಗಳಲ್ಲಿ ಈ ಶಕ್ತಿಗೆ ಸಂಬಂಧಪಟ್ಟಂತೆ ಆ ಶಕ್ತಿ ನನಗೆ ಸಿಗದೆ ಇದ್ರೆ ಯಾರಿಗ್ ಸಿಕ್ಕಿತೆ ಅವರಿಗೂ ಸಿಕ್ಬಾರ್ದು, ತಗೊಳಕ್ಕಾಗಲ್ಲ, ಕದಿಯೋಕ್ಕಾಗಲ್ಲ. ಆದ್ರೆ ಆ ಸುರಕ್ಷಾ ಚಕ್ರವನ್ನ ವಿಷಮಗೊಳಿಸ್ಬೋದು, ಶಕ್ತಿ ಕಡಿಮೆ ಮಾಡ್ಬೋದು ಅಥವಾ ಶಕ್ತಿನ ಹೆಚ್ಚು ಮಾಡ್ಬೋದು. ನಿಮ್ಗೆ ಒಂದು ಗಮನಿಸಿ, ನಿಮ್ಗೆ ಎಷ್ಟು ಶಾಖವನ್ನ ತಡಿಲಿಕ್ಕೆ ಸಾಧ್ಯ ಆಗುತ್ತೆ. ಈಗ ಒಂದು ನೀರಿನ ಬಾಟ್ಲ್ ಇದೆ, ಎಷ್ಟೋ ಒಂದು ಡಿಗ್ರಿನಲ್ಲಿ ಅದನ್ನ ಕಾಯಿಸಿದ್ದಾರೆ. ಈಗ ನಿಮ್ಗೆ ಶಾಖ ಒಂದು 20 ಡಿಗ್ರಿ 22 ಡಿಗ್ರಿ ಈ ತರ ಇದ್ರೆ ಹಿಂಗ್ ನೀವು ಮುಟ್ ನೋಡ್ತೀರಾ. ಅದೇ 50 ಡಿಗ್ರಿ ಆಗ್ಬಿಟ್ರೆ ನೀವು ಮುಟ್ಟಿದ ತಕ್ಷಣ ಬೊಬ್ಬೆ ಬಂದ್ಬಿಡ್ತವೆ ಕೈಯಲ್ಲಿ. ಹಾಗೆ ಅವುಗಳ ಥಿಂಕ್ ಆ ರೀತಿಯಾಗಿರುತ್ತೆ. ಆ ಸುರಕ್ಷತೆಯನ್ನ, ಭಾರವನ್ನ ಹೆಚ್ಚಿಸೋದು, ಅವಶ್ಯಕತೆ ಮೀರಿ ತೂಕ ಮಾಡೋದು ಅಥವಾ ಅವಶ್ಯಕತೆ ಮೀರಿ ಕಡಿಮೆ ಮಾಡೋದು, ಈ ತರದಲ್ಲಿ ಎಲ್ಲ ಘಟನೆಗಳು ಕೂಡ ನಡೀತಾ ಇರ್ತವೆ. ಅದರಲ್ಲಿ ವಿಶೇಷವಾಗಿ ಯಾರು ಒಳ್ಳೆಯವರು ಇರ್ತೀರ ಅವರಿಗೆ ಸಮಸ್ಯೆ ಜಾಸ್ತಿ. ಏಕೆಂದ್ರೆ ಅವ್ರ ಹತ್ರನೇ ಇರೋದು ಅಮೂಲ್ಯವಾದಂಥದ್ದು ಯಾವುದು, ತಾತ್ಕಾಲಿಕ ಅಲ್ಲ, ಶಾಶ್ವತವಾಗಿರ್ತಕ್ಕಂತಹ ಶಕ್ತಿ, ಊರ್ಜೆ ಇತ್ಯಾದಿ ಇದೆಲ್ಲ ಲೋಕದಲ್ಲಿ ಇರ್ತಕ್ಕಂಥದ್ದು. ಶಕ್ತಿಯ ಆಟಗಳು ಎಂಬತಕ್ಕಂಥದ್ದು ತುಂಬಾ ನಡೀತಾ ಇದೆ. ಹಾಗಾಗಿ ಸುರಕ್ಷಾ ಚಕ್ರಕ್ಕೆ ನೀವು ಸಂಕಲ್ಪವನ್ನ ಮಾಡ್ಬೇಕು, ರಕ್ಷಣೆಗೆ ಪ್ರಾರ್ಥನೆ ಮಾಡ್ಬೇಕು, ಭಗವಂತನ ಸ್ಮರಣೆ ಮಾಡ್ಬೇಕು, ಧ್ಯಾನದಲ್ಲಿ ಪರಬ್ರಹ್ಮ ಪರಮಾತ್ಮನನ್ನ, ಆದಿಪರಾಶಕ್ತಿ ಮಾತೆಯನ್ನ ಸ್ಮರಣೆಯನ್ನ ಮಾಡ್ಬೇಕು. ಇದರಿಂದ ಏನಾಗುತ್ತೆ, ಸುರಕ್ಷತೆ ನಿಮ್ಗೆ ಒದಗ್ತಾ ಬರುತ್ತೆ. ದೇಹದ ಸುತ್ತ, ಮನೆಯ ಸುತ್ತ, ಸೂಕ್ಷ್ಮ ಶರೀರದ ಸುತ್ತ, ಹಾಗೆ ಕಾರಣ ಶರೀರದ ಸುತ್ತ, ಮತ್ತೆ ಅದಕ್ಕಿಂತ ವಿಶೇಷವಾಗಿ ನಿಮ್ಮ ಜೀವನದ ಸುತ್ತ.
ಯಾವಾಗ ಈ ಸುರಕ್ಷತೆ ಎಂಬತಕ್ಕಂಥದ್ದು ಲಭ್ಯವಾಯಿತು, ಯಥಾ ಪ್ರಕಾರವಾಗಿ ಉಳಿತು ಅಂತ ಸಂದರ್ಭದಲ್ಲಿ ನಿಮ್ಮ ಆತ್ಮ ಕಲ್ಯಾಣದ ಪ್ರಗತಿಗೆ ಮತ್ತು ಈ ಮನುಷ್ಯ ಜೀವನ ಎಂಬತಕ್ಕಂಥದ್ದೇನಿದೆ ಇದನ್ನ ಸುಗಮಯುತವಾಗಿ ನಡೆಸಲು ಸಾಧ್ಯವಾಗುತ್ತೆ. ಇಲ್ಲದಿದ್ದರೆ ಸಾಧ್ಯ ಆಗೋದಿಲ್ಲ. ಅದರಿಂದಾಗಿ ಅವಶ್ಯವಾಗಿ ನಿಮ್ಮ ಸುರಕ್ಷಾ ಚಕ್ರಕ್ಕೆ ಸಂಬಂಧಪಟ್ಟಂತೆ ರಕ್ಷಣೆಗೆ ಸಂಕಲ್ಪಗಳನ್ನ ನೀವು ಮಾಡ್ತಾ ಇರಿ, ಧ್ಯಾನಾಭ್ಯಾಸವನ್ನು ಮಾಡ್ತಾ ಇರಿ. ಅನ್ಯ ವಿಧಾನಗಳು ನಾನೇನು ಹೇಳಿದೆ ಅದನ್ನು ಕೂಡ ನೀವು ನಿಮ್ಮ ನಿಮ್ಮ ಜೀವನ ಸ್ಥಿತಿಗತಿಗೆ ಅನುಸಾರವಾಗಿ ಅಳವಡಿಸ್ಕೊಂಡು ನಡಿಬೋದು ಅಂತ ಹೇಳ್ತಾ ಸುರಕ್ಷಾ ಚಕ್ರ ಪ್ರಧಾನ ಅವಶ್ಯವಾಗಿ ಅದು ಆಚರಣೆ ಮಾಡಿ. ಭಗವಂತನಲ್ಲಿ ನೀವು ನೋಡೋದಾದ್ರೆ ಚಿತ್ರಪಟಗಳನ್ನ ನೀವು ನೋಡಿ, ಅವರ ತಲೆ ಹಿಂದಿನ ಭಾಗದಲ್ಲಿ ಸೂರ್ಯದೇವನ ಚಿಹ್ನೆಯಂತೆ ಇರ್ತಾವೆ, ಸೂರ್ಯದೇವನಂತೆ ಇರ್ತಾವೆ, ಬೆಳಕಿನ ಪ್ರಕಾಶದಂತೆ. ಅದೆಲ್ಲ ಸುರಕ್ಷಾ ಮಂಡಲ ಮತ್ತು ಪ್ರಕಾಶಿತ ಸ್ವರೂಪ. ಆ ಒಂದು ಊರ್ಜೆಯಿಂದಾನೇ ಸುತ್ತಲೂ ಕೂಡ ಆ ರೀತಿಯಾದಂತಹ ಆವರಣ ಎಂಬತಕ್ಕಂಥ ಕ್ರಿಯೇಟ್ ಆಗುತ್ತೆ. ಅವ್ರಿಗೆ ಸುರಕ್ಷಾ ಚಕ್ರ ಬೇಕಾ ಅಂತ ನೀವು ಕೇಳ್ಬೋದು. ಆ ರೀತಿಯಾಗಿಲ್ಲ. ಒಂದೊಂದು ಸ್ಥಿತಿನಲ್ಲಿ ಅವರು ಬಂದಿದ್ದಾರೆ ಅಂದ್ರೆ ಬೆಳಕಿನ ಸ್ವರೂಪದಲ್ಲೇ ಅವರು ಬರ್ತಕ್ಕಂಥದ್ದಿರುತ್ತೆ, ಅದು ಅವರ ಆವರಣ. ಆದ್ರೆ ನಮ್ಮ ಮನುಷ್ಯನಿಗೆ ಬೇಕು ಈಗ. ಯಾಕೆಂತಂದ್ರೆ ಎಲ್ಲರೂ ಕೂಡ ಜಾಗೃತವಾಗಿ ಅಲ್ಲೂ ನಾನಿದ್ದೇನೆ, ಇಲ್ಲೂ ನಾನಿದ್ದೇನೆ ನನ್ನ ಸ್ಥಿತಿನಲ್ಲಿ ಇಲ್ಲ. ಈಗ ಅಲ್ಲೂ ನಾನು ಯಾರು ಗೊತ್ತಿಲ್ಲ, ಇಲ್ಲೂ ನೀನ್ ಯಾರು ಗೊತ್ತಿಲ್ಲ, ನೀನು ಬೇರೆ ನಾನು ಬೇರೆ ಅನ್ನೋದೇ ಇರೋದು. ಅದಕ್ಕೋಸ್ಕರ ಕಷ್ಟ. ಅದಕ್ಕೋಸ್ಕರ ಸುರಕ್ಷಾ ಚಕ್ರವನ್ನ ನಿರ್ಮಾಣ ಮಾಡ್ಕೊಳ್ಳಿ, ರಕ್ಷಣೆ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ ಮಾಟ ಮತ್ತು ಸಮಸ್ಯೆ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮೈಕೆಗೆ ಇಟ್ಕೊಂಡು ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಮನೆಯಲ್ಲಿ, ಅಂಗಡಿ ಮೇಲೆ, ಮುಂಗಟ್ಟುಗಳಲ್ಲಿ, ಹೊರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರ್ತದೆ. ಹೊರಗಳಿಗೆ ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹ ಪ್ರತಿಗೆ ತಲುಪತ್ತೆ, ಕೋಡ್ ಕೂಡ ಲಭ್ಯ ದೇಹ ಪ್ರತಿಗೆ ತಲುಪತ್ತೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.